ನಮಸ್ಕಾರ ರೈತ ಬಾಂಧವರೇ, ಇದು ಮಿರ್ಲೆ ಗ್ರಾಮ, ಕೆ ಆರ್ ನಗರ ತಾಲೂಕು ಮಿರ್ಲೆ ಗ್ರಾಮದಲ್ಲಿ ನಾನು ಸ್ವರೂಪ್ ಅಂತ ರೈತರ ತೋಟದಲ್ಲಿದ್ದೀನಿ. ಇವರು ಮೂಲತಃ ಉದ್ದಿಮೆದಾರರು, ಅಂದರೆ ಗ್ಲಾಸ್ ಆ್ಯಂಡ್ ಪ್ಲೈವುಡ್ಸ್ನ ಉದ್ದಿಮೆಯಾಗಿ ಕೆಲಸ ಮಾಡಿಕೊಂಡು ಒಂದು ಪ್ರೀತಿಯಿಂದ ಇರೋವಂಥ ಒಂದು ಸ್ವಲ್ಪ ಭೂಮಿನ ಚೆನ್ನಾಗಿ ಇಟ್ಕೊಬೇಕು, ಕೃಷಿ ಮಾಡಬೇಕು, ನಾನು ಇದರಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಇವತ್ತು ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ.
ಈ ಮಣ್ಣಿಗೆ ನಾ ಚಿರಋಣಿ, ನಾ ಚಿರಋಣಿ, ನಾ ಚಿರಋಣಿ. ಅಮ್ಮಣ್ಣಿಗೆ ನಾ ಚಿರಋಣಿ, ನಾ ಚಿರಋಣಿ, ನಾ ಚಿರಋಣಿ. ಈ ಮಾತೃಭೂಮಿಗೆ.
ಟೈಮಲ್ಲಿ ಬಂದು ಈ ಮಕ್ಕಳನ್ನ ಯಾವ ರೀತಿ ಮುದ್ದು ಮಾಡ್ತಾರೆ, ಸೊ ಯಾವ ರೀತಿ ನೋಡ್ಕೊಂತಾರೆ, ಅದೇ ರೀತಿನ ಈ ಅಡಿಕೆ ತೋಟನ ಬೆಳೆಸ್ತಾ ಇದ್ದಾರೆ. ಇದು ನಾನು ಹೇಳ್ತಾ ಇರೋದಲ್ಲ, ಇಲ್ಲಿ ಅಕ್ಕಪಕ್ಕ ಇರುವಂಥ ನಮ್ಮ ರೈತರು ಮಾತಾಡ್ತಾರಂಥ ವಿಷಯ. ಸೊ ಅವ್ರನ್ನೂ ಮಾತಾಡ್ಸೋಣ ಅಲ್ಲಿ. ನಮ್ಮ ಸ್ವರೂಪ್ ಸರ್ಗೆ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಸ್ವರೂಪ್ ಅಂತ ಸರ್.
ಸ್ವರೂಪ್ ಅಂತ.
ಹಾಂ ಸರ್, ಮಿರ್ಲೆ.
ಯಾವ ಊರು ಸರ್ ಇದು? ಮಿರ್ಲೆ, ಕೆ ಆರ್ ನಗರ ತಾಲೂಕು, ಮೈಸೂರು ಡಿಸ್ಟ್ರಿಕ್ಟ್.
ಹಾಂ, ಕೆನರಾ ತಾಲೂಕು, ಮೈಸೂರು ಡಿಸ್ಟಿಕ್.
ನಿಮ್ಮ ಉದ್ದಿಮೆ ಏನು ಸರ್?
ಸರ್, ಮಧ್ಯೆ SS railings, glass work, ಮೈಸೂರಲ್ಲಿ ವರ್ಕ್ ಮಾಡ್ತೀವಿ.
ಗ್ಲಾಸ್ ವರ್ಕ್, ಮೈಸೂರಲ್ಲಿ.
ಮೈಸೂರಲ್ಲಿ ವರ್ಕ್ ಮಾಡ್ತೀವಿ sir.
Own business sir?
Own business sir.
Own business ಹೇಳ್ತಾ ಇದ್ದಾರಲ್ವಾ, ಓನ್ ಬಿಸ್ನೆಸ್. ಸೊ ಈ ಅಡಿಕೆಗೆ ಎಷ್ಟು ವರ್ಷ ಆಗಿದೆ ಸರ್?
ಸರ್, ಈ ಅಡಿಕೆಗೆ 3 ವರ್ಷದ ಮೇಲೆ 2 ತಿಂಗಳಾಗಿದೆ ಸರ್.
3 ವರ್ಷದ ಮೇಲೆ 2 ತಿಂಗಳು ಆಯಿತಾ?
2 ತಿಂಗಳಾಗಿದೆ ಸರ್. ಹಾಂ
ಸೊ ನೀವು ಯಾವ ರೀತಿ ಇದಕ್ಕೆ ಪ್ರಚೋದನೆ ಆಗಿ ವ್ಯವಸಾಯ ಮಾಡ್ತಾ ಇದ್ದೀರಾ?
ಸರ್, ಫಸ್ಟು ಬೀಜೋಪಚಾರ ಮಾಡಿ ಅಡಿಕೆ ನೆಟ್ಟಿದ್ದು.
ಯಾವ ಬೀಜೋಪಚಾರ ಮಾಡಿದ್ರಿ?
ಸ್ಟಾರ್ಟಿಂಗ್ ಡಾಕ್ಟರ್ ಸಾಯಿಲ್ದು ಬೀಜೋಪಚಾರ ಮಾಡಿಬಿಟ್ಟು ಅಡಿಕೆ ನೆಟ್ಟಿದ್ದು.
ಡಾಕ್ಟರ್ ಸಾಯಿಲ್ದು. ಹ್ಞೂ
ಆಮೇಲೆ ಸ್ಟಾರ್ಟಿಂಗಲ್ಲಿ ನೆಟ್ಟಿ ಒಂದು 6 ತಿಂಗಳಾದ್ಮೇಲೆ ಡಾಕ್ಟರ್ ಸಾಯಿಲ್ ಹಾಕಿದ್ದೀವಿ ಇದಕ್ಕೆ.
ಹ್ಞೂ
6 ತಿಂಗಳು ಒಂದ್ಸತಿ 2 ಸಲ ಹಾಕಿದ್ದೀವಿ.
ಹ್ಞೂ
ಮತ್ತು ಅದಾದಮೇಲೆ ಸ್ಲರಿ ಹಾಕಿದ್ದೀವಿ, ಒಂದು 2 ಸಲ ಸ್ಲರಿ ಕೊಟ್ಟಿದ್ರು, ಸ್ಲರಿ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ಡಾಕ್ಟರ್ ಸಾಯಿಲ್ ಹೆಚ್ಚು ಕಮ್ಮಿ ಈಗಾಗಲೇ 3 ವರ್ಷ, 3 ವರ್ಷ, 3 ವರ್ಷಕ್ಕೆ, 3 ವರ್ಷಕ್ಕೆ ಕಂಟಿನ್ಯೂ ಗಿಡ ನೆಟ್ಟು ತೆಗೆದು ಡಾಕ್ಟರ್ ಸಾಯಿಲ್ ಬಳಸ್ತಾ ಇದೀವಿ ಸರ್.
ಅಂದರೆ ಪ್ರತಿ 3 ವರ್ಷದಿಂದನೂ ಕಂಟಿನ್ಯೂ ಮಾಡ್ತಾ ಇದ್ದೀರಾ? ಸರಿ, ಡಾಕ್ಟರ್ ಸಾಯಿಲ್ನ ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ಎರಡು ಕಂಟಿನ್ಯೂ ಮಾಡ್ತಾ ಇದೀವಿ ಸರ್, ಎರಡು.
ಜೊತೆಗ ನೀವಿಲ್ಲಿ ಕೊಟ್ಟಿಗೆ ಗೊಬ್ಬರನು ನಾನು ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ, ನಿಜನಾ?
ಜೊತೆ ಕೊಟ್ಟಿಗೆ ಗೊಬ್ಬರನು ಕೊಟ್ಟಿದ್ದೀವಿ, ಹಾಂ, ಕೊಟ್ಟಿದ್ದೀವಿ ಸರ್.
ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಬಿರು ಬಿಸಿಲಲ್ಲಿ ಬೇಸಿಗೆಯಲ್ಲಿ ಯಾವುದೇ ಒಂದು ಗಿಡನೂ ಇವ್ರಿಗೇನು ಸಮಸ್ಯೆ ಆಗದೆ ಅಂದವಾಗಿದೆ ಅಂದರೆ ಕಳೆ ನಿರ್ವಹಣೆಯಲ್ಲೂ ಬಹಳ ಪ್ರಾಮುಖ್ಯತೆ ವಹಿಸ್ತಾರೆ.
ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀವಿ. ಹಾಂ,
ಇಲ್ಲಿ ಬರೋಂಥ ತ್ಯಾಜ್ಯನ ಹೆಚ್ಚಾಗಿ ಬೇರೆಯವ್ರ ಥರ ಉಳುಮೆ ಮಾಡಲ್ಲ. ಅತಿ ಆದಾಗ 1 ಇಂಚಷ್ಟು ನಾನು ರೋಟಿ ಹೊಡೆಸ್ತೀನಿ ಸೊ ಅಂತ ಹೇಳಿದ್ರು.
ರೋಟ್ರಿ ಹೊಡಿಸ್ತೀವಿ ಸರ್.
ಈ ಬೇಸಿಗೆಯಲ್ಲಿ ಕೂಡ ಈ ಗಿಡ ಇಷ್ಟು ಚೆನ್ನಾಗಿದೆ ಅಂದರೆ ಇವರು ಮಾಡ್ತಾರಂಥ ಕೆಲಸ. ಇಲ್ಲೊಬ್ಬ ರೈತರು ಮಾತಾಡ್ತಾರೆ, ಸೊ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ. ಸರ್ ಕುಮಾರ್ ಅಂತ.
ಸರ್ ನೀವೇನು ಇವ್ರ ಬಗ್ಗೆ ಮಾತಾಡಬೇಕು ಅಂದ್ರೆ ಮಾತಾಡಿ ಸರ್.
ಸರ್, ನಾವು ಸುಮಾರು 2 ವರ್ಷದಿಂದ ಈ ತೋಟದಲ್ಲೇ ಕೆಲಸ ಮಾಡ್ತಾ ಇದ್ದೀವಿ.
ಇಲ್ಲಿ ಡಾಕ್ಟರ್ ಸಾಯಿಲ್ಲು ಹಾಕ್ತಾರೆ, ನಾವು ಅದು ಔಷಧಿ ಹಾಕೋದಕ್ಕೆ ಬರ್ತೀವಿ ಸರ್. ಅಂದರೆ ಇವ್ರು ಏನಪ್ಪ ಅಂದರೆ ತಮ್ಮ ಮಕ್ಕಳುಗಳು ಏನು ಊಟೋಪಚಾರದಲ್ಲಿ ಕಮ್ಮಿ ಆದಾಗ ಅವರು ನಿಗಾ ನೋಡ್ತಾರೆ, ಅದೇ ಥರ ಪ್ರತಿ ಗಿಡನೂ ನಿಗಾ ನೋಡಿ ತೋಟ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ಮಿರ್ಲಲ್ಲಿ ಬೇರೆ ಕಡೆ ತೋಟ ಹೋಲಿಸ್ಕೊಂಡ್ರೆ ಇವ್ರದ್ದು 100 ಪಾಲ್ ಮೇಲು ಸರ್.
100 ಪಾಲ್ ಮೇಲೆ ಅಂದ್ರೆ ಮಕ್ಕಳನ್ನ ಪ್ರೀತಿ ಮಾಡ್ದಂಗೆ ಮಾಡಿ ಪ್ರತಿ ಗಿಡನೂ ಮಾತಾಡಿಸ್ತಾರೆ ಅಂತ ಹೇಳ್ತಾ ಇರೋದು ನೀವು.
ಹಾಂ, 100 ಪಾಲ್ ಮೇಲು ಮಾಡೋ ರೀತಿ ಪ್ರತಿ ಗಿಡನೂ. ಹಾಂ, ಹೌದು ಸರ್.
ಈಗ ಈ ತರ ಮಾಡಿದ್ರೆ ಎಲ್ರು ಚೆನ್ನಾಗಿರ್ಬೋದಲ್ವಾ?
ಹಾಂ, ಹೌದು ಸರ್.
ಮಾಡೋರಿಗೆಲ್ಲ ಇದೊಂದು ಮಾರ್ಗದರ್ಶನ ಅಲ್ವಾ?
ಹಾಂ, ಹೌದು ಸರ್.
ಯಾಕೆಂದ್ರೆ ನೀವು ಇಲ್ಲೇ ಇರೋರು, ನಾವು ನೋಡಿಲ್ಲ, ಪಕ್ಕದಲ್ಲಿರೋರು, ನೀವು ಇಲ್ಲಿ ಕೆಲಸ ಮಾಡ್ಕೊಡೋರು, ನಿಮಗ್ ಗೊತ್ತಿದ್ರ ಬಗ್ಗೆ.
ಹಾಂ, ಪಕ್ಕದಲ್ಲಿರೋರೇ ಸರ್ ನಾವೂ. ಹಾಂ, ನಿಜ ಸರ್, ನಿಜ ಸರ್.
ಸೊ ಈ ಬೇಸಿಗೆಗೆ ಏನ್ ಅನ್ಸ್ತಾ ಇದೆ ಈ
ಸರ್, ಈ ಬೇಸಿಗೆಯಲ್ಲಿ ಸರ್ ಬೇರೆ ತೋಟದಲ್ಲೆಲ್ಲವ ಹಣ್ಣು ಗರಿ ಥರ ಗರಿ ಎಲ್ಲವ ಇದಾಯ್ತದೆ ಸರ್. ಇವ್ರು ನೋಡಿದ್ರೆ ಸರ್ ಒಳ್ಳೆ ಹಸಿರು ಮಾಗ್ತಾ ಇದೆ. ಅದರಿಂದ ಇವರ ಶ್ರಮನೂ ಸರಿ, ಮತ್ತೆ ನೀವು ಕೊಡ್ತಾ ಇದ್ರಲ್ಲ ಸರ್ ಕಂಪ್ನಿಯಿಂದ ಡಾಕ್ಟರ್ ಸಾಯಿಲು, ಅದುವೇ ಒಳ್ಳೆ ಔಷಧಿ ಸರ್.
ಮತ್ತೆ ಇವ್ರು ಎಲ್ರು ಕೊಟ್ಟಾಗ ನೀರ್ ಕೊಡ್ತಾವ್ರ? ಇಲ್ಲಲ್ಲ, ನೀರೇನಿಲ್ಲ, ಒಣಗಿಸ್ಕೊಡ್ತಾವ್ರೆ.
ಇಲ್ಲ, ನೀರೇನಿಲ್ಲ ಸರ್, ಇಲ್ಲ, ಒಣಗಿಸ್ಕೊಡ್ತಾವ್ರೆ.
ಬೇಸಿಗೆ ಅನ್ನೋದ್ ಲೆಕ್ಕಕ್ ಬರಲ್ಲ.
ಲೆಕ್ಕಕ್ಕೆ ಬರ ನೀವೇ ನೋಡಿ ಸರ್, ಬೇಸಿಗೆಲೂ ಯಾವ ಥರ ಗಿಡ ಪಳ ಪಳ ಅಂತ ಹೊಳಿತೈತೆ.
ಯಾಕೆಂದ್ರೆ ನಿಮ್ ಭಾಗದಲ್ಲಿ ತುಂಬಾ ಹಾಕ್ತಾರೆ, ಗದ್ದೆಗೆ ತುಂಬಾ ಹಾಕ್ದಂಗೆ ಡೈಲಿ ಬಿಸಿಲು ಅಂತ ನೀರ್ ಕೊಡ್ತಾರೆ.
ಹ್ಞೂ, ನಿಜ ಸರ್. ಹಾಂ ಹಾಂ, ಇಲ್ಲ ಸರ್.
ಇಲ್ಲಿ ಆ ತರನು ಕೊಟ್ಟಿಲ್ಲ, ಒಣಗ್ತಾ ಇದೆ ಭೂಮಿ, ಆದ್ರೂ ಗಿಡ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ,
ಅದನ್ನೇ ಬೇಕಾಯ್ತು ಸರ್ ನನ್ಗೆ.
ನಿಜ ಸರ್.
ಅದಕ್ಕೆ ನಾನು ನಿಮ್ಮ ಅನುಭವನ ಹಂಚ್ಕೊಳ್ಳೋಣ ಅಂತ ಕೇಳಿದೆ.
ಓಕೆ ಸರ್, thanks ಆಯಿತು ಸರ್.
ತುಂಬಾ thanks sir ನಿಮ್ಗೆ, ಧನ್ಯವಾದಗಳು. ಓಕೆ ನೋಡಿ, ನಮ್ಮ ಪಕ್ಕದ ರೈತರು ಮತ್ತೆ ಇವರಿಗೆ ಬಿಡುವಿನ ಸಮಯದಲ್ಲಿ ಅವರು ಹೆಲ್ಪ್ ಮಾಡ್ಕೊಡ್ತಾರೆ ಅಂತ ನಾವು ಹೇಳ್ತಾ ಇದ್ದಾರೆ. ಸೊ ಮಕ್ಕಳನ್ನ ಯಾವ ರೀತಿ ಪ್ರೀತಿ ಮಾಡ್ತಾರೆ ಆ ರೀತಿ ಪ್ರತಿ ಒಂದು ಬೆಳೆ ಗಿಡನೂ ಹೋಗಿ ಮಾತಾಡಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆ ಮಾತಾಡ್ಸೋದು ಪರಿಣಾಮ, ಆ ಪ್ರೀತಿ ವಿಶ್ವಾಸನೇ ಇವತ್ತು ಹಿಂಗ್ ಬರ್ತಾ ಇದೆ. ಸೊ ಅದರಲ್ಲೂ ಯಾವುದೇ ರೀತಿಯಾದಂಥ ರಾಸಾಯನಿಕ ಕೊಡದೆ ಡಾಕ್ಟರ್ ಸಾಯಿಲ್ ಬಯೋ ಫರ್ಟಿಲೈಸರ್ಸು ಮತ್ತೆ ಸ್ಲರಿ ಕೊಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದಾರೆ.
ಓಕೆ.
ಅಂದರೆ ಇವ್ರಿಗೊಂದು ನಾವು ಹ್ಯಾಟ್ಸಪ್ ಹೇಳಬೇಕು. ಇವತ್ತು 3 ವರ್ಷದ 2 ತಿಂಗಳು ಈ ರೀತಿ ಬರ್ತಾ ಇದೆ. ಇನ್ನೇನು ಕೆಲವೆಲ್ಲ ಒಂಬಾಳೆನೂ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಕಡೆಯಿಂದ ಅವ್ರಿಗೆ ಧನ್ಯವಾದಗಳು ಹೇಳ್ತಾ.